1944ರಿಂದ 81 ವರ್ಷಗಳ ಶ್ರೇಷ್ಠತೆಯ ಪ್ರಯಾಣದೊಂದಿಗೆ ಆಭರಣ ಕ್ಷೇತ್ರದಲ್ಲಿ ವಿಶ್ವಾಸಾರ್ಹ ಹೆಸರಾಗಿರುವ muliya ಗೋಲ್ಡ್ ಅಂಡ್ ಡೈಮಂಡ್ಸ್ ಡಿಕೆನ್ಸನ್ ರಸ್ತೆಯ ಮಣಿಪಾಲ್ ಸೆಂಟರ್ನಲ್ಲಿ ತನ್ನ ವಿಸ್ತೃತ ಶೋರೂಮ್ ಅನ್ನು ಮಹತ್ವಾಕಾಂಕ್ಷೆಯ ವಿಶ್ವ ದಾಖಲೆ ಆಚರಣೆಯೊಂದಿಗೆ ಅದ್ದೂರಿಯಾಗಿ ಉದ್ಘಾಟಿಸಿತು. ಒಂದೇ ದಿನದಲ್ಲಿ 1000ಕ್ಕೂ ಹೆಚ್ಚು ಗ್ರಾಹಕರನ್ನು ಸ್ವಾಗತಿಸುವ ಮೂಲಕ ಈ ಕಾರ್ಯಕ್ರಮವು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ಗೆ ಪ್ರವೇಶಿಸಿತು. ಇದು muliya ಅವರ ಕಲಾತ್ಮಕತೆ ಮತ್ತು ನಾವೀನ್ಯತೆಯ ಪರಂಪರೆಯನ್ನು ದೃಢಪಡಿಸಿತು. ವಿಸ್ತೃತ ಶೋರೂಮ್ ಅನ್ನು ಖ್ಯಾತ ಸಿನಿಮಾ ಕಲಾವಿದ ಡಾಕ್ಟರ್ ರಮೇಶ್ ಅರವಿಂದ್ ಅವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಕೇಶವ ಪ್ರಸಾದ್ muliya, ವಿಶೇಷ ಅತಿಥಿಗಳಾಗಿ ಶ್ರೀ ಸುಬ್ರಹ್ಮಣ್ಯ ಭಟ್, ಶ್ರೀ ವೇಣು ಶರ್ಮಾ, ಬಿಗ್ ಬಾಸ್ ಕನ್ನಡ ಧ್ವನಿ ಕಲಾವಿದ ಬಡಕ್ಕಿಲ ಪ್ರದೀಪ್ ಮತ್ತು ಶ್ರೀ ಕೃಷ್ಣ ನಾರಾಯಣ muliya ಉಪಸ್ಥಿತರಿದ್ದರು.
ಎಲ್ಲ ಬಹಳ ಸ್ವಾರಸ್ಯಕರವಾದ ಈವೆಂಟ್ ಇದು. ಅದು ಒಂದು ವಿಷಯವನ್ನು ಮಾಡ್ತೀವಿ, ಬೇರೆ ವಿಷಯ, ಆದರೆ ಹೇಗೆ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ಅನ್ನೋದಿದೆಯಲ್ಲ, ಇವ್ರು ಒಳಗೆ ಎಂಟ್ರಿ ಮಾಡಿದ್ದಾನೆ ಆ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿ ನೋಡಿ. ಆ ಸುವಸ್ತುಗಳು ಅಂತ ಏನೇನು ಒಳ್ಳೆ ವಸ್ತುಗಳಿದೆಯೋ ಅದನ್ನೆಲ್ಲ ಒಳಗೆ ತಂದು ಆ ಇನಾಗ್ರೇಟ್ ಮಾಡಿದ ರೀತಿನೇ ಇಷ್ಟ ಆಯಿತು. 81 ವರ್ಷಗಳ ಇತಿಹಾಸ ಇರುವಂಥ ಬ್ರ್ಯಾಂಡ್ ಇದು. ಅದೇ ಪ್ರೂಫ್ ರೀ, ಅದಕ್ಕಿಂತ ಗುಣಮಟ್ಟಕ್ಕೆ ಬೇರೆ ಏನು ಪ್ರೂಫ್ ಬೇಕು? 81 ವರ್ಷಗಳು ಒಂದು ಬ್ರ್ಯಾಂಡ್ ಉಳಿಯುತ್ತೆ ಅಂದರೆ ಅದೇ ಆ ಗುಣಮಟ್ಟದ ಬಗ್ಗೆ ಮಾತಾಡುತ್ತೆ. ಇವತ್ತು 1000 ಗ್ರಾಹಕರನ್ನ ಒಂದೇ ಜಾಗದಲ್ಲಿ ಒಂದೇ ದಿನ ಕರೆದು ಒಂದು ರೆಕಾರ್ಡ್ ಮಾಡ್ತಿದ್ದಾರೆ ಇವರು. ಎನಿ ಬಿಸ್ನೆಸ್, ಅದು ಗೋಲ್ಡ್ ಬಿಸ್ನೆಸ್ ಅಂತಲ್ಲ, ನಿಮ್ಮ ಬಿಸ್ನೆಸ್ ಇರ್ಬೋದು, ನನ್ನ ಬಿಸ್ನೆಸ್. ಬಿಸ್ನೆಸ್ ಅಂದ್ರೆ ಏನು? ಗ್ರಾಹಕರನ್ನ ಪಡೆಯೋದು, ಗ್ರಾಹಕರನ್ನ ಉಳಿಸ್ಕೊಳ್ಳೋದು, ಗ್ರಾಹಕರ ಸಂಖ್ಯೆಯನ್ನ ಹೆಚ್ಚು ಮಾಡೋದು, ಅಷ್ಟೇ ಬಿಸ್ನೆಸ್ ಅನ್ನೋದು. ಅದನ್ನ ಇಷ್ಟು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇವ್ರು 81 ವರ್ಷ ಉಳಿದಿದ್ದಾರೆ ಅಂದ್ರೆ ಅದು ಬರೀ ಅದು ಒಂದಿನ ಎರಡು ದಿನ ಅಂದ್ರೆ ಚಪ್ಪಾಳೆ ಉಳಿದ್ಬಿಡ್ತಾರೆ ಜನ. 81 ವರ್ಷ ಅಂದ್ರೆ ಆ ಚಪ್ಪಾಳೆ ನಂಬಿಕೆಯಾಗಿ ಮಾರ್ಪಾಡಾಗಬೇಕು. ಹಾಗಾಗಿ muliya ಅನ್ನೋದು is a brand name, ನಂಬಿಕೆಗೆ ಅರ್ಹ ಒಂದು ಬ್ರ್ಯಾಂಡ್ ಆಗಿದೆ. ಅದಕ್ಕೆ ಕಾರಣ ಅದ್ರ ಹಿಂದಿರೋ ಜನ. ಅಫ್ಕೋರ್ಸ್ ಎನಿ ಬ್ರ್ಯಾಂಡ್ ಕಾರಣನೇ ಅದು ಹಿಂದಿರೋ ಜನ. ಇವರಿಬ್ರು ಬ್ರದರ್ಸು ಕೇಶವ ಪ್ರಸಾದ್ ಅವರು ಮತ್ತೆ ಕೃಷ್ಣ ನಾರಾಯಣ್ ಅವರು, ಇವರಿಬ್ರು ಎಷ್ಟು ಎಫಿಷಿಯಂಟ್ ಅಂದ್ರೆ ನನಗೆ ಭಾಳ ಇಷ್ಟ ಆಗುತ್ತೆ. ಒಂದು ಅವರ ಎಫಿಷಿಯನ್ಸಿ, ಇನ್ನೊಂದು ಅವರ ಎಥಿಕ್ಸು, ಎರಡೂ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಇವರಿಬ್ಬರ ನೇತೃತ್ವದಲ್ಲಿ muliya ಬ್ರ್ಯಾಂಡ್ ಇನ್ನಷ್ಟು ಮತ್ತಷ್ಟು ಬೆಳಿಬೇಕು ಅನ್ನೋದು ನನ್ನ ಆಸೆ. ಇಂಥ ಬ್ರ್ಯಾಂಡ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ನನಗಂತೂ ಭಾಳ ಖುಷಿ ಕೊಟ್ಟಿದೆ. ಇಲ್ಲ, ಗ್ರಾಹಕರು ಸರ್, ಗ್ರಾಹಕರನ್ನು
ಲಕ್ಷಕ್ಕೂ ಮಿಕ್ಕಿ ಇದ್ದಾರೆ, ಲಕ್ಷಕ್ಕೂ ಮಿಕ್ಕಿ ಗ್ರಾಹಕರಿದ್ದಾರೆ. ಇವತ್ತು ರೆಪ್ರೆಸೆಂಟೇಟಿವ್ ಆಗಿ 1000.
ಅದೇ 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 ಸರ್, ಗ್ರಾಹಕರು ಒಂದು ಬ್ರ್ಯಾಂಡ್ಗೆ ಅಭಿಮಾನಿಗಳಾಗ್ಬೇಕು ಸರ್. ಅದು ಯಾವಾಗ ಆಗ್ತಾರೆ ಹೇಳಿ? ಗ್ರಾಹಕರು ಒಂದು ಬ್ರ್ಯಾಂಡಿಂದ ಇನ್ನೊಂದು ಬ್ರ್ಯಾಂಡ್ಗೆ ಆರಾಮಾಗಿ ಜಂಪ್ ಮಾಡ್ಬಿಡ್ತಾರೆ. ಅವ್ರ ಬ್ರ್ಯಾಂಡ್ ಅಭಿಮಾನಿ ಯಾವಾಗ ಆಗೋದು ಅಂದರೆ ಈ ಥರ ವಿಷಯಗಳು ನಡೆದಾಗ. ಅದ್ರಲ್ಲಿ ಪ್ರಾಡಕ್ಟ್ ಭಾಳ ಅದ್ಭುತವಾಗಿರ್ಬೇಕು, ಫಸ್ಟ್ ಆಫ್ ಆಲ್ ಗುಣಮಟ್ಟ ಅದ್ಭುತವಾಗಿರಬೇಕು. ಆ್ಯಂಡ್ ಅವ್ರು ಬಂದಾಗ ಇವ್ರು ಯಾವ ಥರ ಸೇವೆ ಮಾಡ್ತಾರೆ, ಯಾವ ಥರ ಸರ್ವಿಸ್ ಮಾಡ್ತಾರೆ, ಹೇಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಅದು ಹೋಗುತ್ತೆ. ಇಲ್ಲಾಂದ್ರೆ ಬರೀ ಗ್ರಾಹಕರು ಶಿಫ್ಟ್ ಆಗ್ತಾನೆ ಇರ್ತಾರೆ ಒಂದು ಬ್ರ್ಯಾಂಡಿಂದ ಇನ್ನೊಂದು ಬ್ರ್ಯಾಂಡಿಗೆ. ಅವ್ರು muliya ಗ್ರಾಹಕರ ಯಾಕೆ ಉಳಿತಾರೆ ಅಂದರೆ, ಆ ಲಾಯಲ್ಟಿ ಯಾಕೆ ಬರುತ್ತೆ ಅಂದರೆ ಇವ್ರು ಕೊಡುವಂಥ ಪ್ರಾಡಕ್ಟ್ ಕ್ವಾಲಿಟಿ ಮತ್ತು ಆ ಸೇವೆ.
ಎಲ್ಲ ಗ್ರಾಹಕರು, ವಿಶೇಷವಾಗಿ ಲಕ್ಷಕ್ಕೂ ಮಿಕ್ಕಿ ಇರುವಂತಹ ನಮ್ಮ ಎಲ್ಲ ಗ್ರಾಹಕರನ್ನು ರೆಪ್ರೆಸೆಂಟೇಟಿವ್ ಆಗಿ ಸಹಸ್ರಕ್ಕೂ ಮಿಕ್ಕಿ ಗ್ರಾಹಕರು ಇವತ್ತು ಇಲ್ಲಿ ಬಂದು ನಮ್ಮನ್ನು ಖರೀದಿ ಮಾಡಿ ಆಶೀರ್ವದಿಸಲಿದ್ದಾರೆ. ಅವರು ಈ 81 ವರ್ಷ ನಮ್ಮೊಟ್ಟಿಗೆ ಹೆಜ್ಜೆ ಹಾಕಿದ್ದಾರೆ. ಮುಂದೆ ಶತಮಾನಕ್ಕೂ ಮಿಕ್ಕಿ ಈ ಸಂಸ್ಥೆ ಮುಂದುವರಿಲಿಕ್ಕೆ ಅವರು ನಮಗೆ ಆಶೀರ್ವಾದ ಮಾಡಿ ಒಟ್ಟಿಗೆ ಹೆಜ್ಜೆ ಹಾಕಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ತೆ. ಇವತ್ತಿನಿಂದ ಇವತ್ತು ಈ ಸಹಸ್ರ ಗ್ರಾಹಕ ಸಂದರ್ಶನ ಕಾರ್ಯಕ್ರಮ, ನಾಳೆಯಿಂದ 40 ದಿವಸಗಳ ಕಾಲ ವಜ್ರ ರತ್ನೋತ್ಸವ ಅಂತೇಳಿ ವಿವಿಧ ಗ್ರಾಹಕರಿಗೆ ವಿವಿಧ ವಿಶೇಷತೆಗಳೊಂದಿಗೆ ವಜ್ರ ರತ್ನೋತ್ಸವವನ್ನು ಹಾಗೂ ವಿವಿಧ ಪ್ರಾಡಕ್ಟ್ಗಳನ್ನು ಪರಿಚಯಿಸುವಂತಹ ಒಂದು ಅಪರೂಪವಾದಂತಹ ಹಾಗೂ ಮಾರಾಟ ಮತ್ತು ಪ್ರದರ್ಶನ ಮತ್ತು ಮಾರಾಟ ಸೇವೆಯ ಎಕ್ಸಿಬಿಷನ್ ಕಮ್ ಸೇಲ್ ಕಾರ್ಯಕ್ರಮ 40 ದಿವಸಗಳ ಕಾಲ ನಡೀಲಿಕ್ಕಿದೆ. ಅದಕ್ಕೂ ಕೂಡ ಗ್ರಾಹಕರು ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕು, ಬೆಳೆಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.